ನಮಸ್ಕಾರ. ಇವತ್ತು ಬಹಳ ವಿಶೇಷವಾದಂಥ ಒಂದು ಸಿನಿಮಾ ನೋಡ್ತಕ್ಕಂಥ, ಅಂದರೆ ಡಿಲೈಟ್ ಸಿನಿಮಾ ಕಂಬೈನ್ಸ್, ಸಿನೆ ಕಂಬೈನ್ಸ್ರವರು ಲೋಕಾರ್ಪಣೆ ಮಾಡ್ತಾ ಇರ್ತಕ್ಕಂತಹ ನಾನು ಇವಳ ಅಭಿಮಾನಿ. ನನ್ನ ಹೆಸರು ಕೇಳಿದ ತಕ್ಷಣ ಏನಿದು ನಾನು ಇವಳ ಅಭಿಮಾನಿ, ಯಾವುದೋ ಹೀರೋಯಿನ್ ಅಭಿಮಾನಿನ, ಹೀರೋ ಅಭಿಮಾನಿನ, ಅಥವಾ ಯಾವ ವಿಶೇಷದ ಬಗ್ಗೆ ಅಂತ ಹೇಳಿ ನನಗೆ ನಿಜವಾಗ್ಲೂ ಪ್ರಶ್ನಾರ್ಥಕವಾಗಿತ್ತು. ರಮೇಶ್ ಅವರ ಒಂದು ನಿರ್ಮಾಣದ ಈ ಚಿತ್ರ ಅತ್ಯದ್ಭುತವಾಗಿ ಮೂಡಿಬಂದಿದೆ. ಬಹುಶಃ ನನ್ನ ಇತ್ತೀಚೆಗೆ ನೋಡಿದಂಥ ಸಿನಿಮಾಗಳು ಮಕ್ಕಳಿಗೆ ಮತ್ತು ಕುಟುಂಬಕ್ಕೆ ಮತ್ತು ವಿಶ್ವಕ್ಕೆ, ಇಡೀ ಆಡಳಿತಗಾರರಿಗೂ ಈ ಸಿನಿಮಾ ಸ್ಫೂರ್ತಿದಾಯಕ. ಇವತ್ತು ಅಲ್ಲಿ ಇಡೀ ಪ್ರಪಂಚದಲ್ಲಿ ಹುಡ್ತಕ್ಕಂಥ ಮಕ್ಕಳಲ್ಲಿ ಇವತ್ತು 10 ಮಕ್ಕಳಲ್ಲಿ ಒಂದು ಮಗು ಕಿವಿ ಕೇಳಿಸ್ದೇ ಇರ್ತಕ್ಕಂಥದ್ದು, ಮಾತಾಡೋಕ್ಕೆ ಬರ್ದೇ ಇರ್ತಕ್ಕಂಥ ಮಕ್ಕಳನ್ನು ಇವತ್ತು ಜನನ ಆಗ್ತಾಯಿದೆ ಅಂತ ಕೇಳಿ ನಿಜವಾಗ್ಲೂ ಆಶ್ಚರ್ಯ ಆಯಿತು, ಅದೇ ಸಮಯಕ್ಕೆ ದುಃಖನೂ ಆಯಿತು. ಬಹುಶಃ ಈ ಸಿನಿಮಾದಲ್ಲಿ ನಾನು ಇವಳ ಅಭಿಮಾನಿ, ಆ ಕಥೆಯ ಅಂದರ, ಕಥೆಯನ್ನು ಎಳೆದು ಜೊತೆಲಿ ಅದನ್ನು ಹಂತ ಹಂತದಲ್ಲಿ ಏನಿಲ್ಲ ಅಂತ ಇಲ್ಲ, ಎಲ್ಲವೂ ಇದೆ. ವಿಜ್ಞಾನ ಇದೆ, ಮಾನವೀಯತೆ ಇದೆ, ಪ್ರಪಂಚದಲ್ಲಿ ನಡ್ಕೊಳ್ತಕ್ಕಂಥ ಜನಗಳ ಸ್ವಭಾವವನ್ನು ಇದೆ. ಮತ್ತು ಒಂದು ಪುಟ್ಟ ಮಗು ಏನು ಹೇಳ್ತೇವೆ, ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ಅಂತ ಹೇಳ್ಬೋದು, ಅಥವಾ ಒಂಥರ ವರನೋ ಶಾಪನೋ ಅಂತ ಒಂದು ಪ್ರಶ್ನಾರ್ಥಕವಾಗಿ ಹೆಣ್ಣುಮಕ್ಕಳೊಂದು ಹುಟ್ಟಿದ ಸಂದರ್ಭದಲ್ಲಿ ಆ ಮಕ್ಕಳಿಗೆ ಈ ಒಂದು ದೋಷದಿಂದಾಗಿ ಕುಟುಂಬದಲ್ಲಿ ಏನೆಲ್ಲ ಆಗುತ್ತೆ, ಪ್ರಪಂಚದಲ್ಲಿ ಏನಾಗುತ್ತೆ ಅನ್ನೋದನ್ನು ಭಾಳ ಚೆನ್ನಾಗಿ ತೋರಿಸಿದ್ದಾರೆ. ಮತ್ತು ನಥಿಂಗ್ is impossible ಅಂತಕ್ಕಂಥದ್ದನ್ನು ಇಲ್ಲಿ ನೋಡ್ಬೋದು. ಆ ಸಿನಿಮಾ ಬಹುಶಃ ಈ ಸಿನಿಮಾ ಶುರುವಾದ್ರಿಂದ ಕೊನೆಯವರೆಗೂ ಮುಂದೇನು ಮುಂದೇನು, ಏನಾಗುತ್ತೆ ಏನಾಗುತ್ತೆ ಅಂತ ಆ ಕುತೂಹಲವನ್ನು ಆರಂಭದಿಂದ ಕೊನೆಯವರೆಗೂ ಹಿಡಿದಿಟ್ಟಿದ್ದಾರೆ. ಆ ಕಥೆಯನ್ನು ಎಳೆದಿರ್ತಕ್ಕಂಥದ್ದು ಮತ್ತು ಸಿನಿಮಾಟೋಗ್ರಾಫರ್, ಸಂಗೀತ, ಸಂಭಾಷಣೆ ಮತ್ತು ನಿರ್ಮಾಪಕರ ಇದು ಸಂಪೂರ್ಣ ಆ ಟೀಮನ್ನು ಕೊಂಡೊಯ್ದು ಯಶಸ್ವಿ ಚಿತ್ರವನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನು ಅವ್ರ ತಂಡಕ್ಕೆ ಅಭಿನಂದನೆಗಳು ಹೇಳಿದ್ದಾರೆ. ಪ್ರತಿಯೊಂದು ಪಾತ್ರವೂ ಅಷ್ಟೇ, ತಂದೆ ಪಾತ್ರ ಆಗಲಿ, ತಾಯಿ ಪಾತ್ರ ಆಗಲಿ, ಆ ಮಗು, ಆ ಟೀಚರು, ಆ ಪೊಲೀಸ್ ಅಧಿಕಾರಿ, ಒಬ್ಬ ನ್ಯಾಯಾಧೀಶೆ, ಬಹುಶಃ ಯಾರನ್ನೂ ಮರೀಲಿಕ್ಕೆ ಆಗೋದಿಲ್ಲ ಅಂಥ ಒಂದು ಪಾತ್ರವನ್ನು. ಯಾಕಂದರೆ ನನಗೆ ನನ್ನ ಜೀವನದಲ್ಲಿ ನನ್ನ ಸ್ನೇಹಿತರ ಮಗು ಒಬ್ಬ ನ್ಯಾಯಾಧೀಶ, ಅವನ ಮಗಳು ಯಶಸ್ವಿನಿ ಅಂಥೇಳಿ ಈ ಒಂದು ಟೀಚಿಂಗ್ ಥೆರಪಿ ಅಥವಾ ಏನು ಇವತ್ತು ಸೈನ್ ಥೆರಪಿಯನ್ನು ಕ್ಲಾಸ್ಗಳನ್ನು ಮಾಡುವಾಗ ನೆನಪಾಯಿತು. ನಿನ್ನೆಷ್ಟೇ ನಮ್ಮ ಸರ್ಕಾರಿ ಶಾಲೆಗೆ ಹೋಗಿದ್ದೆ, ಮಹಾಲಕ್ಷ್ಮಿ ಲೇಔಟ್ನ ಗೌರ್ಮೆಂಟ್ ಶಾಲೆ. ಅಲ್ಲಿ 2 ಮಕ್ಕಳಿದ್ದಾರೆ. ಆ ಮಕ್ಕಳಿಗೆ ಕೊಟ್ಟ ಪ್ರೀತಿ, ಮಕ್ಕಳಿಗೆ ಕೊಡ್ತಾ ಇರ್ತಕ್ಕಂಥ ಶಿಕ್ಷಕರಿಗೆ, ಆ ಶಿಕ್ಷಕರು ಎಲ್ಲ ಸಾಮಾನ್ಯ ಮಕ್ಕಳ ಜೊತೆ ಆ ಮಕ್ಕಳನ್ನ ಸೇರಿಸ್ಕೊಂಡು ಪಾಠ ಮಾಡೋದು ನೋಡಿ I was really thrilled, excited. ನನಗೆ ಬಹುಶಃ ಎಷ್ಟೋ ಸಮಸ್ಯೆಗಳು ಆಡಳಿತಾರೂಢರಿಗೆ ಗೊತ್ತಾಗೋದಿಲ್ಲ, ಸಮಾಜದಲ್ಲಿ ಅವ್ರ ಮನೆಯಲ್ಲಿ ಇಂಥ ಸಮಸ್ಯೆ ಬಂದಾಗ ಮಾತ್ರ ಗೊತ್ತಾಗುತ್ತೆ. ಬಹುಶಃ ಈ ಸಿನಿಮಾ ನನಗೆ ತಾರೆ ಜಮೀನ್ ಪರ್ ಅಂತ ಸಿನಿಮಾ ನೆನಪಾಯಿತು. ಬಹುಶಃ ಇಂಥ ಸಿನಿಮಾಗಳು ಭಾಳ ಅಪರೂಪ. ಮಕ್ಕಳು ಮತ್ತು ಕುಟುಂಬ ಎಲ್ಲ ಕುಳಿತುಕೊಂಡು ನೋಡ್ತಕ್ಕಂಥದ್ದು. ಅಲ್ಲಿ ಯಾವ ಫೈಟ್ ಡಿಮ್ಯಾಂಡ್ ಮಾಡಲ್ಲ, ಯಾವ ಬೇರೆ ಬೇರೆ ರೀತಿಯಾದ ಹಾಡುಗಳನ್ನ ಡಿಮ್ಯಾಂಡ್ ಮಾಡೋದಿಲ್ಲ. ಆ ಕಥೆ ಅಷ್ಟು ಚೆನ್ನಾಗಿ ತೆಗೆದುಕೊಂಡೋಗಿದ್ದಾರೆ. ಬಹುಶಃ ಹೇಳ್ತೇನೆ, ಎಲ್ಲ ಭಾಷೆಗಳಲ್ಲೂ ಇದನ್ನು ಡಬ್ ಮಾಡಿದ್ರೆ ಬಹುಶಃ ಎಲ್ಲ ಇಡೀ ವಿಶ್ವದ ಜನ ನೋಡ್ಬೋದು. ಆಂಗ್ಲ ಭಾಷೆ ಇರ್ಬೋದು, ಹಿಂದಿ ಇರ್ಬೋದು, ತಮಿಳ್ ಇರ್ಬೋದು, ತೆಲುಗು ಇರ್ಬೋದು. ಇದು ಅಂತೂ ಯೋಗ್ಯವಾಗಿರ್ತಕ್ಕಂಥ ಇದಕ್ಕೆ ಪ್ರಶಸ್ತಿ ಮಾತ್ರ ಅಲ್ಲ, ಜನಗಳ ಪ್ರಶಸ್ತಿನೂ ಬರ್ತದೆ, ಹಾಕಿರ್ತಕ್ಕಂಥ ಬಂಡವಾಳವೂ ಬರ್ತದೆ ಅಂತಕ್ಕಂಥ ನನಗೆ ಅಚಲವಾದ ನಂಬಿಕೆ. All the best. ನಾನುಇವಳಅಭಿಮಾನಿ. ಖಂಡಿತವಾಗ್ಲಿ ಈ ಸಿನಿಮಾದ ನಾನು ಅಭಿಮಾನಿ ಅಂತ ಹೇಳ್ತಾ ಮತ್ತೊಮ್ಮೆ ಈ ತಂಡಕ್ಕೆ, ವಿಶೇಷವಾಗಿ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಮತ್ತು ಪ್ರತಿಯೊಂದು ಪಾತ್ರ ನಿರ್ವಹಿಸಿರೋರಿಗೆ ನಾನು ಶುಭಾಶಯಗಳು ಕೋರ್ತೇನೆ. ಸಮಾಜದ ಆರೋಗ್ಯವನ್ನು, ಸ್ವಾಸ್ಥ್ಯವನ್ನು ಮತ್ತು ಯಾವ ಹೀರೋ ಬೇಕು, ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಬೇಕು ಅಂತಕ್ಕಂಥ ಇಲ್ಲಿ ಎಲ್ಲೂ ಬರೋದಿಲ್ಲ. ಆ ಕತೆ ಎಳೆಯನ್ನು ಬಹುಶಃ ನಮಗನ್ಸುತ್ತೆ ಎಲ್ಲೂ ಲ್ಯಾಗ್ ಅನಿಸೋದಿಲ್ಲ. ಆ ಸಿನಿಮಾ ಕತೆ ಹೇಳ್ಕೊಂಡು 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 ಕೊನೆಗೆ ಒಂದು ಕನ್ಕ್ಲೂಡ್ ಮಾಡ್ತಾರಲ್ಲ, ಅದು ರಿಯಲಿ ಗ್ರೇಟ್. ಅದು ನಮ್ಮ ಏನು ಸ್ಕ್ರೀನ್ ಪ್ಲೇ ಮಾಡಿರೋರು, ಸ್ಕ್ರಿಪ್ಟ್ ಮಾಡಿರೋರು, ಡೈಲಾಗ್ ಮಾಡಿರೋರು, ಡೈರೆಕ್ಟ್ರು, ನಿರ್ಮಾಪಕರು ಚೆನ್ನಾಗಿ ಟೇಕ್ ಆಫ್ ಆಗಿ ಚೆನ್ನಾಗಿ ಸ್ಮೂತಾಗಿ ಲ್ಯಾಂಡ್ ಆಗುತ್ತೆ. ಇದಕ್ಕೆ ಮತ್ತೊಮ್ಮೆ ಅಭಿನಂದನೆಗಳು ಹೇಳ್ತಾ ನಾನು ಈ ಸಿನಿಮಾ ಪ್ರೀಮಿಯರ್ ಶೋ ನೋಡಿದ್ದೇನೆ. ಖಂಡಿತವಾಗ್ಲೂ ನಿಮ್ಮ ಮಕ್ಕಳ ಜೊತೆ ನೋಡಿ, ಪ್ರತಿಯೊಂದು ಶಾಲೆಗಳು ನೋಡಿ, ಬಹುಶಃ MLAಗಳಾಗಲಿ, MLCಗಳಾಗಲಿ, ಜನಪ್ರತಿನಿಧಿಗಳ ಪ್ರತಿಯೊಬ್ಬರು ನೋಡಬೇಕು. ಬಹುಶಃ ಅದು ಅಗೋಚರವಾದಂಥ ರವಿ ಕಾಣದನ್ನು ಕವಿ ಕಂಡ ಅಂತ ಹೇಳ್ತಾರೆ. ಸೂರ್ಯನ ಕಾಣದಿರ್ತಕ್ಕಂಥದ್ದು ಇವತ್ತು ಒಬ್ಬ ಕವಿ ಕಲ್ಪನೆಯಲ್ಲಿ ಬರೀತಾನೆ. ಎಷ್ಟೋ ಸಮಾಜದ ಸಮಸ್ಯೆಗಳು ಕಾಣೋದಿಲ್ಲ. ಈ ಸಿನಿಮಾ ನಮ್ಮೆಲ್ಲ ಒಳಗಣ್ಣಗಳನ್ನು ತೆರೆಸುತ್ತೆ, ನಾವು ಹೇಗಿರಬೇಕು ಅಂತ ಹೇಳಿ ಒಂದು ಪಾಠ ಹೇಳುತ್ತೆ. ಮತ್ತೊಮ್ಮೆ ನಾನುಇವಳಅಭಿಮಾನಿ. ನಮಸ್ಕಾರ.